ಸಾಂಗ್ಸ್ ಮಾತ್ರ ನೀವು ಕೇಳಿಸ್ಕೊಂಡ್ರೆ ಒಂದು ತುಂಬಾನೇ ರೊಮ್ಯಾಂಟಿಕ್ ಆದಂಥ ಒಂದು ಸಾಂಗ್ ಇದೆ, ಆ ಕರಿಮುಗಿಲು ಅಂತ.
ಹಾಂ, ಹ್ಞೂ
ನೀವು ನೋಡಿರ್ತೀರ ಲಿರಿಕಲ್.
ಹೌದು, ಲಿರಿಕಲ್ ಸಾಂಗು.
ಹಾಂ, ಅದಂತೂ ನನಗೆ ಸಖತ್ ಇಷ್ಟವಾದಂಥ ಸಾಂಗು.
ಹ್ಞೂ
ಇನ್ನೊಂದು ಕೊರಗಜ್ಜನ ಮೇಲೆ ಒಂದು ಸಾಂಗ್ ಇದೆ.
ಹಾಂ, ಅದು ತುಂಬ ಜನರಿಗೆ ರೀಚ್ ಆಯಿತು.
ಸೊ ಸೊ ತುಂಬ ಬ್ಯೂಟಿಫುಲ್ ಆಗಿದೆ.
ಸೊ ನೀವು ಹೇಳಿದ್ರಿ ಕೊರಗಜ್ಜ ಮೇಲೆ ಸಾಂಗು ಸಹ ಒಂದು ಕಾರ್ಣಿಕ, ಸೊ ಬ್ಯೂಟಿಫುಲ್ ಸಾಂಗ್ ಅಂತ ಹೇಳಿದ್ರೆ ವಾವ್, ವಿಜಯ್ ಪ್ರಕಾಶ್ ಅಂತ ಹೇಳಿದ್ರೆ ಕೇಳೋದೇ ಬೇಡ, ಅವ್ರ ವಾಯ್ಸು
ಹೌದು,
ಎಸ್ ಎಸ್,
ಸೂಪರ್ ಡೂಪರ್ ಆಗಿರುತ್ತೆ. ಎಸ್, ಇನ್ನು Klaantha ಸಿನಿಮಾ ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತೆ, ಯಾವ ಥರ ರಿಲೀಸ್ ಪ್ಲ್ಯಾನ್ ಹೇಗಿದೆ ಅಂತ?
ರಿಲೀಸ್ ಪ್ಲ್ಯಾನ್ ಅದೇ ಬಿಫೋರ್ ನಾವು ಡಿಸೆಂಬರ್ ಪ್ಲ್ಯಾನ್ ಮಾಡಿದ್ದು ರಿಲೀಸ್, ಸೆನ್ಸರ್ ಇಶ್ಯೂಯಿಂದ ಸ್ವಲ್ಪ ಡಿಲೇ ಆಯಿತು. ಈಗ ನಾಳೆ January nineteenth all over Karnataka release ಆಗ್ತಾ ಇದೆ. ಸೊ ಎಲ್ಲರೂ ಎಲ್ಲ ಜನ ಅವರ ಹತ್ತಿರದ ಆಲ್ಮೋಸ್ಟ್ ಒಂದು
ಅಲ್ಲ, ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತೆ? ಥಿಯೇಟ್ರ್ ಸಮಸ್ಯೆ ಏನಾದರೂ ಆಗಿದೆಯಾ?
ಖಂಡಿತವಾಗ್ಲೂ ಥಿಯೇಟರ್ ಸಮಸ್ಯೆ ಇದೆ. ನನಗೆ ಅದು ಹೇಳ್ಕೊಳ್ಳೋಕ್ಕೆ ಒಂಥರ ಬೇಜಾರು ಅನ್ಸುತ್ತೆ.
ಅದು ನಮಗೆ ಅಂತ ಅಲ್ಲ, ಕನ್ನಡ ಸಿನಿಮಾ ರಂಗಕ್ಕೆ ಥಿಯೇಟರ್ ಸಮಸ್ಯೆಗಳ ಬಗ್ಗೆ ತುಂಬ ಹಿಂದೆಯಿಂದ ನಾನು ನೋಡ್ಕೊಂಡ್ಬಂದೆ.
ಹ್ಞೂ
Not only for Klaantha, Kannada cinema ಅಂತ ಬಂದಾಗಲೂ ಫಸ್ಟ್ ಥಿಯೇಟರ್ ಸಮಸ್ಯೆನೇ ಬರುವಂಥದ್ದು.
ಹ್ಞೂ
ಅದು ಏನಕ್ಕೆ ಬರ್ತಾಯಿದೆ ಅಂತ ಇವತ್ತು ಗೊತ್ತಾಗ್ತಿಲ್ಲ.
ಎಲ್ಲರೂ ಅಂದ್ಕೊಳ್ಬೋದು, ಏನು ಆಡಿಯನ್ಸ್ ಎಲ್ಲ ಏನು ಸಿನಿಮಾ ರಿಲೀಸ್ ಆಗ್ತಿದ್ದಂಗೆ ಇವರೆಲ್ಲ ಬಂದ್ಬಿಡ್ತಾರೆ, ಥಿಯೇಟ್ರ್ ಸಿಗ್ತಾ ಇಲ್ಲ, ಥಿಯೇಟ್ರ್ ಸಿಗ್ತಾ ಇಲ್ಲ ಅಂತ. ಅದು ಆ್ಯಕ್ಚುಲಿ ನಮ್ಗೆ ಆಗ್ತಿರುವಂಥ ಕಷ್ಟಗಳದು, ಆಗ್ತಿರುವಂಥ ಸಮಸ್ಯೆ.
ಆಮೇಲೆ ನಾವು ಹೇಳ್ತೀವಿ ಕನ್ನಡ ಸಿನಿಮಾ ಚೆನ್ನಾಗಿ ಬರಲ್ಲ. ಎಷ್ಟೇ ಒಳ್ಳೆ ಸಿನಿಮಾ ಇದ್ದರೂ ಜನಗಳಿಗೆ ರೀಚ್ ಆಗೋದಕ್ಕೆ ಥಿಯೇಟ್ರ್ ಬೇಕೇ ಬೇಕು. ಅಲ್ಲಿ ಶೋಗಳು ಸಿಗದೇ ಇದ್ದಾಗ ಜನಗಳಿಗೆ ರೀಚ್ ಆಗಲ್ಲ. ಸೊ ಈ ಥರ ಬ್ಯಾಡ್ ಇಂಪ್ರೆಷನ್ ಹೋಗ್ತಿದೆ ಹೊರತು ಕನ್ನಡ ಸಿನಿಮಾಗಳು ಎಲ್ಲೂ ಚೆನ್ನಾಗಿರೋದು ಇಲ್ಲ ಅಂತ ಅಲ್ಲ, ತುಂಬ ಚೆನ್ನಾಗಿರೋದು ಬರ್ತಾ ಇದೆ. ಸೊ ಇದಕ್ಕೆ ಥಿಯೇಟ್ರ್ ಅವರು ಸ್ವಲ್ಪ ಸಪೋರ್ಟ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಇದೆ.
ನೀವು ತುಳುನಾಡು ಮಂಗಳೂರು, ಆ್ಯಕ್ಚುಲಿ ಮಂಗಳೂರಲ್ಲಿ ಕನ್ನಡ ಸಿನಿಮಾಗಳಿಗೆ ಥಿಯೇಟ್ರ್ ಸಿಗೋದು ಕಮ್ಮಿ, ಆದರೆ ಕಾಂತಾರಕ್ಕೆ ಸ್ವಲ್ಪ ಜಾಸ್ತಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ.
ಎಸ್, ಹೌದು.
ಸೊ ಈ ಕ್ಲಾಂತಕ್ಕೆ ಯಾವ ಥರ ಅಂತ, ಅಲ್ಲಿ ಕಾನ್ ಕನ್ನಡ ಸಿನಿಮಾನ ಹೇಗೆ ಅವರು ಥಿಯೇಟ್ರ್ ಕೊಡ್ತಾರಾ, ಯಾವ ಥರ ಅಲ್ಲಿ ಅಂತ?
ಹಾಂ, ಅದೇ ಎಲ್ಲ ಒಂದೇ ಥರನೇ. ಬ್ಯಾಂಗ್ಳೂರಲ್ಲಿ ಹೆಂಗಿದೆ ಅದೇ ಆಲ್ ಓವರ್. ಇಲ್ಲಿ ಸ್ಪೆಷಲಾಗಿ ಮಂಗಳೂರಲ್ಲಿ ವಿಘ್ನೇಶ್ ಇದ್ದಾನೆ ಅಂದ ತಕ್ಷಣ ಥಿಯೇಟ್ರು. ಅದೇ ನಾನು ತುಳು ಸಿನಿಮಾ ಮಾಡಿದರೆ ಆಗಿರೋದು ಅದು. ನನಗೀಗ ಫಸ್ಟ್ ಸಿನಿಮಾನೇ, ಅಲ್ಲಿ ಅವ್ರಿಗೂ ನಾನು ಫಸ್ಟ್ ಟೈಮ್ ಮತ್ತೆ.
ಓಕೆ,
ಸೊ ಅದನ್ನು ಹೆಂಗೆ ತೊಗೋತಾರೆ ಅದ್ರ ಮೇಲೆ ಎಕ್ಸ್ಟೆಂಡ್ ಆಗುತ್ತೆ. ಬಿಟ್ಟರೆ ವಿಘ್ನೇಶ್ ಇದ್ದಾನೆ ಅಂದ ತಕ್ಷಣ ಅಲ್ಲಿ ಜನಗಳು ಏನು ಕೊಡಲ್ಲ. ಮೋರ್ ದೆನ್ ಈಗ ರೆಸ್ಪಾನ್ಸ್ ಚೆನ್ನಾಗಿದೆ ಅಂತ ಹೇಳಿದ ತಕ್ಷಣ ಎಲ್ಲ ಕಡೆ ಥಿಯೇಟರ್ ರೈಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಖಂಡಿತ.
ಸೊ ಈ ರೆಸ್ಪಾನ್ಸ್ ಬರೋದಕ್ಕಾದರೂ ಒಂದಷ್ಟು ಶೋಗಳು ಮಲ್ಟಿಪ್ಲೆಕ್ಸ್ಗಳಲ್ಲಿ ಜಾಸ್ತಿ ಕೊಟ್ಟರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಹೊಸಬರಿಗೆ, ಹೊಸ ಸಿನಿಮಾಗಳಿಗೆ.
ಹ್ಞೂ ಅಂದರೆ ಇವಾಗ ನಾರ್ಮಲಿ ಇರುವಂಥ ರೂಲ್ಸ್ಗಿಂತ ಸ್ವಲ್ಪ ಇಂಡಿಪೆಂಡೆಂಟ್
ಎಸ್, ಜಾಸ್ತಿ ಕೊಟ್ಟರು.
ಹ್ಞೂ.
ಸಿನಿಮಾಗಳ ಕಡೆ ಸ್ವಲ್ಪ ಅವರು ಏನೋ ಹೆಲ್ಪ್ ಮಾಡ್ತಾ ಅಥವಾ ಸಪೋರ್ಟ್ ಮಾಡ್ತಾ ಹೋದರೆ ಸಿನಿಮಾನ ಜನರಿಗೆ ರೀಚ್ ಮಾಡೋಕೆ ಒಂದು ನಾಲ್ಕೈದು ದಿನ ಎಕ್ಸ್ಟ್ರಾ ನಮಗೂ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳೋದು.